Hello friends, good morning, welcome back to the channel Krupa Malnad. ನಾನು ಕೃಪಾ. ಇದು ಶುಕ್ರವಾರದ ವ್ಲಾಗ್. ಇವತ್ತು ಆಷಾಢ ಶುಕ್ರವಾರದ ಕೊನೆ ವ್ಲಾಗ್ ಇದು. ಅದೆಷ್ಟು ಬೇಗ 4 ವಾರ ಕಳೆದೋಯ್ತು ಅಂತ ಗೊತ್ತಾಗಲೇ ಇಲ್ಲ. ದಿನಗಳು ಅದೆಷ್ಟು ಬೇಗ ಕಳೆದು ಹೋಗ್ತವೆ ಅಂತ ಗೊತ್ತೇ ಆಗೋದಿಲ್ಲ. ಅದೆಷ್ಟು ಬೇಗ ದಿನಗಳು ಹೋಗೇ ಬಿಡ್ತು. ನಾನು ಅವತ್ತೇ ಹೇಳಿದ್ದೆ ಅಲ್ವಾ, ಹೋದು ವ್ಲಾಗಲ್ಲೇ ಹೇಳಿದ್ದೆ, ನಾನು ಬೇರೆ ಏನು ತಿಂಡಿ ಮಾಡಲ್ಲ, ದೋಸೆ ಇಲ್ಲ ಪಡ್ಡು ಮಾಡೋಕ್ಕೆ ಮಾಡ್ಕೊತೀನಿ ಅಂತ. ಪಡ್ಡು ಅಂತಲೇ ಹೇಳಿದ್ದೆ. ಇವತ್ತು ಕೂಡ ಅದೇ ಪಡ್ಡು ಮಾಡೋಣ ಅಂತಲೇ. ನಿನ್ನೆ ರುಬ್ಬಿದ್ದೆ ನಾನು. ಈಗ ಚಳಿಗೆ ಅಲ್ವಾ, ಮಳೆ ತುಂಬ ಇರೋದ್ರಿಂದ ಅದು ಉಬ್ಬೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಆದ್ರೂ ನಾನು ಅದರ ಕೆಳಗಡೆ ಒಂದು ತಟ್ಟೆನ ಇಡ್ತೀನಿ. ನಿನ್ನೆ ನನಗೆ ಏನಾಗಿತ್ತೋ ಏನೋ ಗೊತ್ತಿಲ್ಲ, ನನಗೆ ತಟ್ಟೆ ಇಟ್ಟಿದ್ದೀನಿ ಅಂತಲೇ ನಾನು ಇಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ, ನನಗೆ ಇಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಆದರೆ ಇಟ್ಟಿರಲಿಲ್ಲ. ಬೆಳಗ್ಗೆ ಎದ್ದು ಬಂದು ನೋಡ್ತೀನಿ ನನ್ನ ಅಡುಗೆ ಮನೇನ, ನನಗೆ ಒಂಥರ ಹುಚ್ಚು ಹಿಡ್ದಂಗೆ ಆಗಿಬಿಡ್ತು. ಅದಷ್ಟನ್ನು ಕ್ಲೀನ್ ಮಾಡಿ ಈಗ ಮಾಡ್ತಾಯಿದ್ದೀನಿ. ಬಟ್ಟೆಯಲ್ಲೇ ಒರೆಸಿದ್ರೆ ಆ ಬಟ್ಟೆನ ತುಂಬ ಸಲ ತೊಳಿಬೇಕು. ಅದಕ್ಕೇ ನಾನು ಕೈಯಲ್ಲೇ ಒಂದು ಸಲ ಎಲ್ಲ ಹಿಟ್ಟನ್ನು ತೆಗೆದು ಡಸ್ಟ್ಬಿನ್ನಿಗೆ ಹಾಕಿದೆ. ಆನಂತರ ಈ ಪಾತ್ರೆ ತೊಳೆಯೋದಿರುತ್ತಲ್ವ, ಅದರಲ್ಲಿ ಈ ಥರ ಮಾಡಿದ್ರೆ ಎಲ್ಲ ಅದರಲ್ಲೇ ಅಂಟ್ಕೊಳ್ಳುತ್ತೆ, ಒರೆಸೋದಕ್ಕೆ ಈಸಿ ಆಗುತ್ತೆ ಅಂತ ಕೊನೆಗೆ ನಾನು ಬಟ್ಟೆಯಲ್ಲಿ ಒರೆಸ್ತೀನಿ. ಹಾಲು ಚೆಲ್ಲಿದ್ರು ಅಷ್ಟೇ ಈ ಥರ ಮಾಡಿ ಆವಾಗ ನಿಮಗೆ ಒರೆಸೋದಕ್ಕೆ ಈಸಿ ಆಗುತ್ತೆ ಅಂತ. ನಾನು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಯಾರೋ ತುಂಬ ಜೋರಾಗಿ ಬೈಕಲ್ಲಿ ಹೋಗ್ತಾಯಿದ್ದಾರೆ. 2 ಸಲ ಅದನ್ನು ತೆಗೆದೆ, ಆದರೂ 3ನೇ ಸಲ ಮತ್ತೆ ಬಂದರು. ಎಡಿಟಿಂಗ್ ಅದಕ್ಕೇ ರಾತ್ರಿ ಮಾಡಿದ್ರೆ ಒಳ್ಳೆಯದು. ಆದರೆ ನನಗೆ ರಾತ್ರಿ ಎಲ್ಲ ಅಷ್ಟೊತ್ತು ತನಕ ನಿದ್ದೆಗಟ್ಟೆಲ್ಲ ಇರೋಕ್ಕಾಗಲ್ಲ. ಹಾಗಾಗಿ ನಾನು ಮಧ್ಯಾಹ್ನ ಊಟ ಆದಮೇಲೆ ಎಡಿಟಿಂಗ್ ಮಾಡ್ಕೊಳ್ಳೋ ಟೈಮ್ ನಂದು. 2:30 ಇಲ್ಲ 3 ಗಂಟೆಯಿಂದ ಕುತ್ಕೊಂಡ್ರೆ ಒಂದು 5 ಗಂಟೆ ತನಕ ನನ್ನ ಒಂದು ವೀಡಿಯೋ ಇಲ್ಲ ಒಂದೂವರೆ ವೀಡಿಯೋದಷ್ಟು ಎಡಿಟಿಂಗ್ ಮಾಡ್ಕೊಂಬಿಡ್ತೀನಿ. ತುಂಬ ಮನಸ್ಸಿತ್ತು ಅಂದರೆ ಎರಡೆರಡು ವೀಡಿಯೋ ಆಗುತ್ತೆ. ತುಂಬ ಎಡಿಟಿಂಗ್ ಮಾತಾಡಿದ ವೀಡಿಯೋಗಳಾದರೆ ಬೇಗ ಎಡಿಟ್ ಆಗುತ್ತೆ. ಆದರೆ ಈ ಥರ ವಾಯ್ಸ್ ಓವರ್ ಕೊಡೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಇವತ್ತು ನಿಂತ್ಕೊಂಡು ಮಾತಾಡೋಷ್ಟೆಲ್ಲ ಏನು ಟೈಮ್ ಇರಲಿಲ್ಲಲ್ಲ.
ಹಾಗಾಗಿ ನಾನು ಮಾತಾಡಿಲ್ಲ. ಒಂದೊಂದು ದಿನ ಹಾಗೇ ಮನಸ್ಸು ಹೇಗಿರುತ್ತೋ ಹಾಗೆ ವ್ಲಾಗ್ಗಳನ್ನ ಕೂಡ ನಾವು ಮಾಡ್ತೀವಿ. ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಆನಂತರ ಕಸ ಹೊಡೆದು ಹೊರಗಡೆ ಬಾಗಿಲಿಗೆ ನೀರು ಹಾಕೋಣ ಅಂತ ನಮ್ಮನೆಯವ್ರು ಬಂದ ಮೇಲೇ ಹೊರಗಡೆ ಹೋಗೋಣ ಅಂತ ನೋಡ್ಬೋದು. ಕತ್ತಲೆ ಇದೆ. ನಾನು ಎದ್ದಾಗ 4:45 ಆಗಿತ್ತು. 4:30ಗೆ ಏಳೋಣ ಅಂತ ಅಂದ್ಕೊಂಡೋಳು, ಯಾಕಂದರೆ ಕೆಲಸ ಆಗೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಬೇಗ ಏಳೋಣ ಅಂತ ಅಂದ್ಕೊಂಡೆ. ಅಂದರೆ ಪೂಜೆ ಇರೋ ದಿನ ಏನು ಗೊತ್ತಾ, ನಾನು ಬೇಗ ಏಳಬೇಕು ಅಂದಿರೋ ದಿನ ನನಗೆ ತುಂಬ ನಿದ್ದೆ ಬರ್ತಿರುತ್ತೆ. ಅದೇ ಏನೂ ಕೆಲಸ ಇಲ್ಲದೆ ಇರೋ ದಿನ ಲೇಟಾಗಿ ಏಳೋಣ ಅಂತ ಅಂದ್ಕೊಂಡಿರ್ತೀನಲ್ಲ, ಆವತ್ತು ನನಗೆ ಬೇಗ ಎಚ್ಚರ ಆಗುತ್ತೆ. ನನಗೊಬ್ಳಿಗೆ ಹಾಗೇನೋ ಅಥವಾ ನಿಮಗೂ ಹಾಗೇನೋ ಅಂತ ಕಮೆಂಟಲ್ಲಿ ತಿಳಿಸಿ. ಫಸ್ಟ್ ಒಂದು ಸಲ ಎಲ್ಲ ಅಡುಗೆ ಮನೆ ಒರೆಸ್ಕೊಂಬಿಡೋಣ ಅಂತ ಈಗ ಜೀರಿಗೆ ನೀರನ್ನು ಬಿಸಿಗಿಡ್ತಾ ಇದ್ದೀನಿ. ನನಗೆ ಏನಂದರೆ ಫಸ್ಟು ಎದ್ದ ತಕ್ಷಣ ಮನೆ ಒಂಥರ ವಾವ್ ಥರ ಅನ್ನೋಂಗಿರಬೇಕು. ಬೆಳಗ್ಗೆ ಬಂದ ತಕ್ಷಣ ನನಗೆ ತಲೆ ಕೆಟ್ಟಂಗೆ ಆಗಿಬಿಡ್ತು. ಹಾಗೆಯೇ ಹೆಸರು ಕಾಳನ್ನ ಕೂಡ ನೆನೆಸಿ ಇಟ್ಟಿದ್ದೆ ನಿನ್ನೆ ರಾತ್ರಿಯೇ, ಒಂದಷ್ಟು ಮೊಳಕೆ ಕಟ್ಟಿ ಇಡೋಣ ಅಂತ ಹೇಳಿ. ತುಂಬ ಚೆನ್ನಾಗಿದೆ ಹೆಸರು ಕಾಳು. ನಾನು ಅದೇ ಹೇಳ್ತೀನಲ್ಲ, ಉಸ್ಮಾನ್ ಅಂತ ಅವ್ರ ಹತ್ರ ತೊಗೊಂಡಿರೋದು. ಇದು ಜವಾರಿ ಹೆಸರು ಕಾಳು, ಇದಕ್ಕೆ ಪಾಲಿಷ್ ಇರೋದಿಲ್ಲ ಮತ್ತು ತುಂಬ ಸಣ್ಣ ಇರುತ್ತೆ. ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದೇನಾದರೂ ಮೊಳಕೆ ಬಂದರೆ ಒಳ್ಳೆ ಮುತ್ತು ನೋಡ್ದಂಗೆ ಅನ್ನಿಸ್ತಿರುತ್ತೆ. ಮತ್ತು ರುಚಿ ಕೂಡ ಅಷ್ಟೇ ತುಂಬ ರುಚಿಯಾಗಿ ಇರುತ್ತೆ. ಈಗ ಒಂದು ಲೋಟ ಬಿಸಿ ನೀರು ಕುಡಿಯೋಣ ಅಂತ ಬಿಸಿ ನೀರನ್ನು ಮಾಡ್ಕೊತಾ ಇದ್ದೀನಿ. ಎಂತಾಯಿತು ಗೊತ್ತಾ, ನಾನು ಜೀರಿಗೆ ನೀರನ್ನು ಬಿಸಿಗೆ ಇಟ್ಕೊಂಡು ಹೋಗಿದ್ದೆ ಅಲ್ಲ, ಅದು ಬೆಳಗ್ಗೆ ಅದೇ ತಲೆ ಕೆಟ್ಟಂಗೆ ಆಗಿದೆ ಇವತ್ತು ನನಗೆ. ನಮ್ಮನೆಯವ್ರಿಗೆ ಟೀಗಿಡೋಣ ಅಂತ ಬಂದೆ, ಅಷ್ಟೊತ್ತಿಗೆ ಆ ಜೀರಿಗೆ ನೀರು ಬಿಸಿಗಿಟ್ಟಿದ್ದೆಲ್ಲ ಅದಕ್ಕೆ ಒಯ್ದು ಹಾಲನ್ನು ಒಂದು ಸ್ವಲ್ಪ ಹಾಕಿದೆ. ಅದು ಕುಡಿಯೋಕ್ಕೆ ಬರುತ್ತಾ ಅಂತ ನೋಡಿದೆ, ಯಾಕಂದರೆ ಜೀರಿಗೆ ಕಷಾಯ ಕುಡಿತಾರಲ್ವ ಹಾಗೆ. ಆದರೆ ತುಂಬ ಒಂಥರ ನೀರು ನೀರಿತ್ತು, ಕುಡಿಯೋಕ್ಕಾಗಲಿಲ್ಲ. ನಮ್ಮನೆಯವ್ರು ಬೇಡ ಬಿಡು ಅದನ್ನು ಚೆಲ್ಲು, ಅದನ್ನು ಬೇಕಿದ್ದರೆ ಬೇರೆ ಅದನ್ನು ಮಾಡ್ಕೊಂಡು ಕುಡಿ ಅಂತ ಹೇಳಿದ್ರು. ಆಮೇಲೆ ನಾನೇನು ಮಾಡಲಿಲ್ಲ, ಸುಮ್ಮನೆ ಅದನ್ನು ಚೆಲ್ಲಿದೆ.
ಶುಕ್ರವಾರ ಮತ್ತು ನಾವು ಲಕ್ಷ್ಮೀ ಪೂಜೆ ಮಾಡ್ತೀವಲ್ವ, ಆವಾಗ ಶಂಖ ಹಾಗೆಯೇ ಚಕ್ರ ಪದ್ಮ ಈ ರಂಗೋಲಿನ ಹಾಕಬೇಕು. ಆನಂತರ ಲಕ್ಷ್ಮಿ ಹೆಜ್ಜೆ ಇಟ್ಟು ಒಳಗೆ ಬಂದಿರೋ ರೀತೀಲಿ ರಂಗೋಲಿ ಹಾಕಬೇಕು. ಮತ್ತು ಲಕ್ಷ್ಮಿ ಬರಬೇಕಿದ್ರೆ ಹಾಗೆ ಬರೋದಿಲ್ಲ ಅಂತೆ, ಗೋನ ಕೂಡ ಅಂದರೆ ಆಕಳನ್ನ ಕೂಡ ಕರ್ಕೊಂಡು ಬರ್ತಾರೆ ಅನ್ನೋ ಇದರಲ್ಲಿ ಗೋವಿನ ಹೆಜ್ಜೆ ಗುರುತನ್ನ ಕೂಡ ಹಾಕಬೇಕಂತೆ. ನಾನು ಕೂಡ ಇದನ್ನು ಯೂಟ್ಯೂಬಲ್ಲಿ ನೋಡಿನೇ ಕಲ್ತಿರೋದು. ಇವಾಗಿವಾಗ ನಾನು ಕೂಡ ಇದನ್ನು ಫಾಲೋ ಮಾಡ್ತಾ ಇದ್ದೀನಿ. ಮತ್ತು ದೇವರ ಬಲಭಾಗಕ್ಕೆ ಚಕ್ರ ಬರಬೇಕು, ದೇವರ ಎಡಭಾಗಕ್ಕೆ ಶಂಖ ಬರಬೇಕು, ಆ ರೀತಿ ನೋಡಿಕೊಂಡು ಹಾಕಬೇಕಂತೆ. ನೀವು ಯಾರಾದರೂ ಇದನ್ನು ಫಾಲೋ ಮಾಡೋದಿದ್ರೆ ಖಂಡಿತ ಮಾಡಿ. ನನಗೆ ಎಷ್ಟು ಗೊತ್ತಿದೆಯೋ ಅದನ್ನು ಹೇಳ್ತೀನಿ. ಇದು ನಾನು ಕೂಡ ಯೂಟ್ಯೂಬಿಂದ ನೋಡಿನೇ ಕಲ್ತಿರೋದು. ನಾನು ಪ್ರೀವಿಯಸ್ಸು ವೀಡಿಯೋದಲ್ಲಿ ಕೂಡ ಹೇಳಿದ್ದೆ. ಆ ಶಂಖ ಚಕ್ರ ಮತ್ತು ಪದ್ಮ ಹಾಕೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನೀವು ದಿನ ಬೇಕಾದರೂ ಹಾಕ್ಬೋದು, ಆದರೆ ಶುಕ್ರವಾರ ದಿನ ಹಾಕಿದ್ರೆ ತುಂಬ ಒಳ್ಳೆಯದಂತೆ. ಯಾರಾದರೂ ಇದನ್ನು ಫಾಲೋ ಮಾಡ್ತೀನಿ ಅನ್ನೋದಿದ್ದರೆ ಮಾಡ್ಬೋದು. ಇದರಲ್ಲೇನು ಅಂದರೆ ಕಳ್ಕೊಳೋದೇನು ಇಲ್ವಲ್ಲ, ಏನು ಒಂದು ರಂಗೋಲಿ ಹಾಕೋದ್ರಿಂದ ಒಳ್ಳೇದಾದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ. ನಂದು ನೆಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಆಯಿತು. ಇನ್ನೇನು ಹೂ ಕೊಯ್ಯೋದೊಂದಿದೆ. ಬೇಗ ಎದ್ದಿದ್ದೆ ಅಲ್ಲ, ಹಾಗಾಗಿ ಗೊತ್ತಲ್ವ ನನಗೆ ಎನರ್ಜಿ ಡ್ರಿಂಕ್ ಬೇಕೇ ಬೇಕು ಅಂತ. ಹಾಗಾಗಿ ಎನರ್ಜಿ ಡ್ರಿಂಕನ್ನ ಕುಡಿದ್ಬಿಟ್ಟು ಆನಂತರ ಹೂವನ್ನ ಕೊಯ್ಕೊಂಬರ್ತೀನಿ. ಸ್ನಾನ ಎಲ್ಲ ಆಯಿತು. ನೈವೇದ್ಯಕ್ಕೆ ನಾನಿವತ್ತು ಕೇಸರಿ ಬಾತ್ ಮಾಡೋಣ ಅಂತ ಬಾಳೆಹಣ್ಣನ್ನು ಹಾಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಈಗ ನಾನು ಸ್ನಾನ ಆದ ನಂತರ ಫಸ್ಟು ಹೊಸಲು ಪೂಜೆನ ಮಾಡ್ತೀನಿ. ನಾನು ಮೊದಲೇ ರಂಗೋಲಿನ ಹಾಕಿರ್ತೀನಿ. ನೀವು ಯಾರಾದರೂ ರಂಗೋಲಿ ಹಾಕದೇ ಇರೋರು ಹೆಚ್ಚಾಗಿ ಸ್ನಾನ ಮಾಡಿ ಕೂಡ ಹಾಕ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿ. ನಾವು ಮುಂಚೆಯಿಂದನೂ ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಕಸ ಹೊಡೆದು ಬಾಗಿಲು ಒರೆಸಿ ರಂಗೋಲಿ ಹಾಕೋ ಪದ್ಧತಿ ನಮ್ಮಲ್ಲಿ ಇರೋದ್ರಿಂದ ನಾನು ಅದೇ ಪದ್ಧತಿನ ಫಾಲೋ ಮಾಡ್ತೀನಿ. ಕೆಲವೊಬ್ಬರು ಸ್ನಾನ ಮಾಡಿನೇ ಹಾಕ್ತಾರೆ, ನಮ್ಮಲ್ಲೇನು ಆ ಪದ್ಧತಿ ಇಲ್ಲ. ಅವರೆಲ್ಲ ನಾನು ವೀಡಿಯೋದಲ್ಲಿ ತೋರಿಸಿರೋ ರೀತಿಯೇ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಮನೆಗಳಲ್ಲಿ ಕೂಡ ಯಾವ ಪದ್ಧತಿ ಇದೆಯೋ ಅದನ್ನು ಕೂಡ ನೀವು ಫಾಲೋ ಮಾಡಿ ಅದ್ರ ಜೊತೆಗೆ ಇದನ್ನು ಸೇರಿಸ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ನಾವು ಮುಂಚೆಯಿಂದ ಮಾಡ್ಕೊಂಡು ಬಂದಿರೋದನ್ನು ಬಿಡೋದಕ್ಕೆ ಬರೋದಿಲ್ಲಲ್ಲ. ಹಾಗಾಗಿ ನನಗೆ ಒಂದು 2-3 ಕಮೆಂಟ್ಗಳು ಕೂಡ ಅದೇ ಥರ ಬಂದಿತ್ತು, ನಾನು ಅದೇ ಥರ ಮಾಡ್ತೀನಿ ಅಂತ. ಯಾಕಂದರೆ ನಾನು ಹೋದ ಸಲ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೆ ಅಲ್ಲ, ಆ ವಿಡಿಯೋನ ನೋಡಿದ ತಕ್ಷಣ ನಾನು ದೇವ್ರ ಎದುರುಗಡೆ ಕೂಡ ಅದೇ ಥರ ಶಂಖ ಚಕ್ರ ಪದ್ಮ ಹಾಕಿದ್ದೀನಿ. ಆನಂತರ ಲಕ್ಷ್ಮಿ ಬಂದಿರೋ ಥರ ಹೆಜ್ಜೆ ಹಾಕಿ ಇದ್ರದ್ದು ಗೋವಿನ ಪಾದ ಕೂಡ ಹಾಕಿದ್ದೀನಿ. ಹಾಗೆಯೇ ಅಕ್ಕಿ ಮೇಲೆ ಕೂಡ ಒಂದು ರಂಗೋಲಿನ ಹಾಕಿಬಿಟ್ಟು ಆ ನಂತರ ಒಂದು ಸಂಕಲ್ಪನ ಮಾಡಿ ಆಮೇಲೆ ಪೂಜೆನ ಶುರು ಮಾಡ್ತೀನಿ. ನಾನು ಅವರು ವೀಣಾ ಜೋಶಿ ಅವರು ಹೇಳ್ತಾರೆ ಆ ವಿಡಿಯೋದಲ್ಲಿ ಹೇಗೆ ಸಂಕಲ್ಪ ಮಾಡಬೇಕು, ಆ ಸಂಕಲ್ಪ ಮಂತ್ರ ಎಲ್ಲ ಇದೆ. ನಾನು ಅದನ್ನು ಆನ್ ಮಾಡಿಬಿಟ್ಟೆ ಹಾಕ್ತೀನಿ. ಆಮೇಲೆ ಲಕ್ಷ್ಮಿ ಅಷ್ಟೋತ್ತರನ ಹಾಕ್ಕೊಂಡು ಪೂಜೆನ ಮಾಡ್ತೀನಿ. ಯಾಕಂದರೆ ಆ ಕಿವಿಗೆ ಅದೊಂಥರ ಅದು ಬಿದ್ದರೆ ಒಂಥರ ಖುಷಿ ಅಂತ ಅನಿಸುತ್ತೆ. ನೀವು ಅಷ್ಟೇ ಪೂಜೆ ಮಾಡಬೇಕಿದ್ರೆ ಯಾವ್ದಾದ್ರು ದೇವ್ರದ್ದು ಹಾಡು ಆ ಥರದ್ದು ಏನಾದರೂ ಹಾಕ್ಕೊಂಡು ಮಾಡಿ ನೋಡಿ, ಆ ವೈಬ್ಸೇ ಒಂಥರ ಬೇರೆ ಇರುತ್ತೆ. ನಾನು ಅವ್ರು ಅದು ಈ ಪೂಜೆ ಎಲ್ಲ ನಾನು ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಅವ್ರು ನಂಗೆ ಗೊತ್ತಿಲ್ಲ ಈ ಪೂಜೆ ಮಾಡೋದು, ಏನೋ ಒಂದು ಒಳ್ಳೇದಾಗುತ್ತೆ ಅಂತ ಹೇಳಿದ್ರು ಅಂತ ನಾನು ಕೂಡ ಶುರು ಮಾಡಿದ್ದೀನಿ. ನೋಡೋಣ, ಅದೇನಾದರೂ ಒಳ್ಳೇದಾದರೆ ಕೂಡ ನಾನು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅವರು ಹೇಗೆ ಸಂಕಲ್ಪ ಮಾಡಬೇಕು ಅದು ಇದು ಏನೇನು ಹೇಳ್ತಾರೋ ಅದೇ ಥರ ಮಾಡಿದ್ದೀನಿ. ಪೂಜೆ ಕೂಡ ತುಂಬಾ ಚೆನ್ನಾಗಿ ಆಯಿತು. 4 ವಾರನೂ ಯಾವುದೇ ರೀತಿಯಾಗಿರೋ ಅಡೆತಡೆ ನನಗೇನು ಬರಲೇ ಇಲ್ಲ. ಯಾಕಂದರೆ ಹೆಣ್ಮಕ್ಳಿಗೆ ಗೊತ್ತಲ್ವ, ಒಂದು ವಾರನಾದರೂ ಸ್ಕಿಪ್ ಆಗುತ್ತೆ. ನನ್ನ ಪುಣ್ಯಕ್ಕೆ ಅದು ಕೂಡ ಆಗಲಿಲ್ಲ. ನನಗೆ ಅಷ್ಟು ಖುಷಿ ಆಯಿತು. ಹಾಗೆ ಅಲ್ವಾ, ನಾವು ಏನೋ ಒಂದು ವ್ರತ ಮಾಡ್ತೀವಿ ಅಂದರೆ ಯಾವುದೇ ಅಡೆತಡೆಗಳು ಬಂದಿಲ್ಲ ಅಂದರೆ ಖುಷಿ ಆಗುತ್ತಲ್ವ. ಈ ಸಲ ಕೂಡ ನನಗೆ ಹಾಗೆ ಅನ್ನಿಸ್ತು. ಈ ಸಲ ಚಿನ್ನಿ ಇದ್ದಿದ್ದಕ್ಕೆ ನಂಗೆ ಒಂದು ಸ್ವಲ್ಪ ಹೆಲ್ಪ್ ಆಯಿತು. ಅವಳು ಸುಮಾರೆಲ್ಲ ಕೆಲಸನ ಮಾಡಿ ಕೊಟ್ಟಳು, ಹಾಗಾಗಿ ಸ್ವಲ್ಪ ಹೆಲ್ಪ್ ಆಯಿತು. ಕಡೆಗೆ ವೀಡಿಯೋ ಶೂಟ್ ಮಾಡೋದಕ್ಕೆ ಕೂಡ ಅವಳು ಹೆಲ್ಪ್ ಮಾಡಿದ್ಲು.
ನಮ್ಮನೆಯವರು ತುಂಬ ದಿನದಿಂದ ಹೇಳ್ತಾಯಿದ್ರು, ಬಾವಿ ತುಂಬಿದೆ, ಬಾವಿ ಪೂಜೆ ಮಾಡು ಮಾಡು ಅಂತ ಹೇಳಿ. ನಂಗೆ ಮಾಡೋಕ್ಕೇ ಆಗ್ತಿರ್ಲಿಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಇವತ್ತು ಪೂಜೆ ಎಲ್ಲ ಬೇಗ ಆಯ್ತಲ್ವ, ಹಾಗಾಗಿ ಬಾವಿ ಪೂಜೆ ಮಾಡಿಬಿಡೋಣ ಅಂತ ಬಾವಿ ಪೂಜೆ ಕೂಡ ಮಾಡಿದೆ. ನೀವು ಯಾರಾದರೂ ಈ ಥರ ಮನೇಲಿ ಬಾವಿ ತುಂಬಿದಾಗ ಪೂಜೆ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬಾ ಖುಷಿಯಾಗುತ್ತೆ ಬಾವಿ ಈ ಥರ ತುಂಬಿದಾಗ. ನಾನು ಅದೇ ಕೇಳಿಕೊಂಡೆ, ನೆಕ್ಸ್ಟ್ ಇಯರ್ ಕೂಡ ಇದೇ ಥರ ಬಾವಿ ತುಂಬಲಪ್ಪ ಅಂತ. ಹೋದ ವರ್ಷ ತುಂಬೇ ಇರಲಿಲ್ಲ, ಹಾಗಾಗಿ ನನಗೆ ಪೂಜೆ ಮಾಡಿದ್ದೆ ಮರ್ತೋಗ್ಬಿಟ್ಟಿದೆ. ನನಗಿಂತ ಇವತ್ತು ಹೆಚ್ಚು ನಮ್ಮ ಮನೆಯವರಿಗೆ ಖುಷಿ ಆಯಿತು. ಅಂತೂ ಇವತ್ತು ನನ್ನ ಹೆಂಡತಿ ನಾನು ಹೇಳಿರೋ ಮಾತು ಕೇಳಿದ್ಲಲ್ಲ ಅಂತ ಹೇಳಿ ಪ್ರತಿದಿನ ಹೇಳ್ತಾಯಿದ್ರು, ಮಾಡಿದ್ಯಾ ಮಾಡಿದ್ಯಾ ಅಂತ ಇದ್ರು. ಯಾಕಂದರೆ ನಂದು ಸ್ನಾನ ಎಲ್ಲ ಆಗೋಷ್ಟೊತ್ತಿಗೆ ಲೇಟಾಗಿಬಿಡ್ತಿತ್ತು. ಹಾಗಾಗಿ ಇಷ್ಟ್ರ ಮೇಲೆ ಏನು ಪೂಜೆ ಮಾಡೋದು ಅಂದ್ಕೊತಿದ್ದೆ. ಇವತ್ತು ಬೇಗ ಆಯ್ತಲ್ವ, ಹಾಗೆ ಬಾವಿ ಪೂಜೆ ಕೂಡ ಮಾಡಿದೆ. ಇವತ್ತು ತುಂಬ ಬೇಗ ಪೂಜೆ ಆಗಿತ್ತು. ಹಾಗಾಗಿ ನಾನು ಪಡ್ಡಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಅಂದರೆ ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಚಿನ್ನಿಗೆ ಅದನ್ನೆಲ್ಲ ಚಾಪರಿಗೆ ಹಾಕಿ ಚಾಪ್ ಮಾಡಿ ರೆಡಿ ಮಾಡು ಅಂತ ಹೇಳಿದೆ. ಚಟ್ನಿ ಒಂದು ಮಾಡಿರಲಿಲ್ಲ ನಾನು, ಯಾಕಂದರೆ ಬಾವಿ ಪೂಜೆಗೆ ಕಾಯಿ ಒಡೆದಿದ್ದೆ ಅಲ್ಲ, ಆ ಕಾಯಲ್ಲೇ ಅದನ್ನೇ ತುರಿದು ಚಟ್ನಿ ಮಾಡೋಣ ಅಂತ. ಯಾಕಂದರೆ ಹಸಿ ಕಾಯಿ ಕೂಡ ಒಡೆದಿರೋದು ಇರಲಿಲ್ಲ. ಹಾಗಾಗಿ ಅವಳು ಪಡ್ಡಿಗೆಲ್ಲ ರೆಡಿ ಮಾಡ್ತಿದ್ದಾಳೆ. ನಾನು ಆ ಕಡೆ ನೈವೇದ್ಯಕ್ಕೆ ಫಸ್ಟು ಕೇಸರಿ ಭಾತ್ ಮಾಡೋಣ ಅಂತ ಕೇಸರಿ ಭಾತನ್ನು ಮಾಡೋದಕ್ಕೆ ರೆಡಿ ಮಾಡಿದ್ದೀನಿ. ನನಗೆ ಇದರಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ ಗೊತ್ತಾ, ಅಲ್ಲಿ ಅದೊಂದು ಸಪಾದ ಅಂತ ಕೊಡ್ತಾರಲ್ವ, ಅದು ತುಂಬ ಇಷ್ಟ. ಇವತ್ತು ಸ್ವಲ್ಪ ಅದೇ ಥರ ಮಾಡೋಣ ಅಂತೇಳಿ ಒಂದು 3-4 ಬಾಳೆಹಣ್ಣನ್ನು ಹಾಕಿ ಮಾಡ್ತಾಯಿದ್ದೀನಿ. ನಾನು ಫಸ್ಟು ಗೋಡಂಬಿನ ತುಪ್ಪದಲ್ಲಿ ಹುರ್ಕೊಂಡು ಆನಂತರ ರವೆ ಹಾಕಬೇಕಾಗಿತ್ತು. ರವೆ ಹುರಿದಿರೋ ರವೆನೇ ಅದು, ಅದನ್ನೇ ನಾನೊಂಚೂರು ತುಪ್ಪ ಹಾಕಿ ಮತ್ತೆ ಒಂದು ಸಲ ಫ್ರೈ ಮಾಡ್ತಾಯಿದ್ದೀನಿ. ತುಪ್ಪ ಕೂಡ ಕಾಯಿಸಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಇನ್ನು ಹಬ್ಬಗಳ ಮೇಲೆ ಹಬ್ಬಗಳು ಬರ್ತಾವಲ್ವ, ಎಲ್ಲ ಹಬ್ಬಗಳಿಗೂ ನಮಗೆ ತುಪ್ಪ ಬೇಕು. ಮಂಗಳಗೌರಿ ಮಾಡ್ತೀನಿ, ಮತ್ತು ವರಮಹಾಲಕ್ಷ್ಮಿನೂ ಮಾಡೋದ್ರಿಂದ ಒಂದು ಬಾಕ್ಸಷ್ಟು ತುಪ್ಪನ ಕೂಡ ಕಾಯಿಸಿ ಇಟ್ಕೊಂಡಿದ್ದೀನಿ. ಮಡಿಗಿಂದ ಸ್ನಾನ ಮಾಡಿದವಳು ಕಾಯಿಸಿ ಅದನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಬಾಳೆಹಣ್ಣನ್ನು ಚೆನ್ನಾಗಿ ಗಿವುಚಿ ಹಾಕಿದ್ದೀನಿ. ಆನಂತರ ಆ ಕಡೆ ಬಿಸಿ ನೀರನ್ನು ಇಟ್ಕೊಂಡಿದ್ದೆ, ಅದನ್ನೇ ಹಾಕಿದ್ದೀನಿ. ಒಂದು ಲೋಟ ರವೆಗೆ 4 ಲೋಟದಷ್ಟು ನೀರನ್ನು ಹಾಕಿದ್ದೀನಿ. ನಾನು 1.5 ಕಪ್ಪಷ್ಟು ಮಾತ್ರ ರವೆನ ತೊಗೊಂಡಿದ್ದೀನಿ. ಮತ್ತು ಜಾಸ್ತಿ ಮಾಡಿದ್ರೆ ಯಾರೂ ತಿನ್ನೋದಿಲ್ಲ ಅಂತ. ಚಿನ್ನಿ ಅಂತೂ ಅದನ್ನು ಮುಟ್ಟೋದೇ ಇಲ್ಲ, ಯಾಕಂದರೆ ಅವಳು ತುಪ್ಪ ಹಾಕಿದ್ದು ಅವಳು ಇಷ್ಟನೇ ಪಡಲ್ಲ. ಹಾಗಾಗಿ ಆದರೆ ನನಗೆ ತುಂಬ ಇಷ್ಟ. ಹಾಗಾಗಿನೇ ನನಗೆ ಕೇಸರಿ ಭಾತ್ ಮಾಡ್ಕೊಂಡಾಗೆಲ್ಲ ನನಗಿಷ್ಟ ಆಗುತ್ತೆ. ನಾನು ಅದನ್ನು 2 ದಿನದ ತನಕ ಇಟ್ಕೊಂಡು ತಿಂತೀನಿ. ಇದಕ್ಕೆ ಒಂದು ಚೂರೇ ಚೂರು ಹಾಲನ್ನು ಕೂಡ ಹಾಕಿದೆ. ಹಾಗೆಯೇ ಈಗ ಸಕ್ಕರೆನ ಹಾಕ್ತಾ ಇದ್ದೀನಿ. ಯಾಕಂದರೆ ಬಾಳೆಹಣ್ಣನ್ನು ಹಾಕಿರೋದ್ರಿಂದ ಅದರಲ್ಲೂ ಸ್ವೀಟ್ ಅಂಶ ಇರುತ್ತೆ. ಹಾಗಾಗಿ ಸ್ವಲ್ಪ ಸಕ್ಕರೆನ ಕಮ್ಮಿ ಹಾಕ್ತೀನಿ ನಾನು. ಯೂಶ್ವಲಿ ನಾನು ಸ್ವೀಟ್ ಮಾಡಿದಾಗೆಲ್ಲ ಸ್ವಲ್ಪ ಕಮ್ಮಿನೇ ಸಕ್ಕರೆ ಹಾಕೋದು. ಇವತ್ತು ಕೂಡ ಹಾಗೆಯೇ ಒಂದು 5ರಿಂದ 6 ಚಮಚ ಮಾತ್ರ ಸಕ್ಕರೆನ ಹಾಕ್ಕೊಂಡೆ. ನನಗೆ ಸ್ವೀಟ್ ಕಮ್ಮಿ ಇದ್ರೇ ತಿನ್ನೋಕ್ಕೆ ಇಷ್ಟ ಆಗೋದು. ನಿಜ ಹೇಳ್ತೀನಿ, ನಾವು ದೇವ್ರಿಗೆ ನೈವೇದ್ಯಕ್ಕೆ ಮಾಡ್ತೀವೋ ಅಥವಾ ನಮಗಾಗಿ ಮಾಡ್ಕೊತೀವೋ ಅಂತ ನನಗೆ ಇವತ್ತು ನಗು ಬರ್ತಾಯಿತ್ತು. ಯಾಕಂದರೆ ದೇವರ ಹೆಳೆ ಇದು, ತಿನ್ನೋದು ಮಾತ್ರ ನಾವು ಪಾಪ ದೇವ್ರಿಗೆ ಹಾಗೆ ಎದುರುಗಡೆ ಇಟ್ಟು ತೋರಿಸಿ ಆಮೇಲೆ ನಾವೇ ತಿನ್ನೋದು. ನನಗಿವತ್ತು ಯಾಕೋ ಹಾಗೆ ಅನ್ನಿಸ್ತು, ನಿಮಗೂ ಹಾಗೆ ಅನಿಸುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ನನಗೆ ಒಂದು 2-3 ಜನ ಹೇಳಿದರು ಕೇಸರಿ ಭಾತ್ ಮಾಡಿದಾಗ ಲವಂಗನ ಹಾಕಿ ಅಂತ. ನಾನು ಹಾಕ್ತಾ ಇದ್ದೆ, ಆದರೆ ಅದನ್ನು ಯಾರು ತೆಗೆದು ಮತ್ತೆಲ್ಲ ಹಾಕ್ತಾರೆ ಅಂತ ಹೇಳಿ ಹಾಕ್ತಿರ್ಲಿಲ್ಲ. ಇವತ್ತು ನೀವು ಹೇಳಿದ್ದೀರಲ್ಲ ಅಂತ ನೋಡಿ ಲವಂಗನ ಕೂಡ ಹಾಕಿದ್ದೀನಿ. ಖಂಡಿತ ಮಾಡ್ಕೊಂಡು ತಿನ್ನಿ. ಈ ವಿಡಿಯೋ ನೋಡಿದವರು ತುಂಬ ಚೆನ್ನಾಗಿತ್ತು. ಒಂದು 4ರಿಂದ 5 ಬಾಳೆಹಣ್ಣು ಹಾಕಿದ್ದೀನಿ, ಸಕ್ಕರೆ, ಹಾಗೆಯೇ ಒಂಚೂರು ಹಾಲು, ನೀರು, ಮತ್ತಿನ್ನೇನು ಚೂರು ಉಪ್ಪು ಅಷ್ಟೇ. ಈಗ ಅದೊಂಚೂರು ಬೇಯಲಿ. ಈಗ ಅಷ್ಟೊತ್ತಿಗೆ ಚಿನ್ನಿ ಅದು ಕಾಯಿ ಒಡೆದೇ ಅಲ್ಲ, ಸಿಪ್ಪೆ ಸಮೇತ ಬಂದುಬಿಟ್ಟಿತ್ತು. ಹಾಗಾಗಿ ಅದನ್ನೊಂಚೂರು ಹೆಚ್ಚಿಕೊಡು ಅಂತ ಹೇಳಿದೆ. ಚಿನ್ನಿ ನಿನ್ನೆ ಕೈ ಕೂಡ ಕಟ್ ಮಾಡ್ಕೊಂಡಿದ್ದಾಳೆ. ಏನೋ ತರಕಾರಿ ಹೆಚ್ಚುತ್ತಾ ಇದ್ಲು, ಕೈ ಕಟ್ ಮಾಡ್ಕೊಂಡಿದ್ದಾಳೆ. ಆ ಚಾಕು ಇದೆಯಲ್ಲ ತುಂಬ ಶಾರ್ಪ್ ಇದೆ ಮತ್ತು ತುಂಬ ಉರಿ ಉರಿ ಥರ ಅನಿಸುತ್ತೆ. ಅವಳು ಅದೇ ಅಂತ ಇದ್ಲು, ಮಮ್ಮಿ ಹೋಟೆಲೆಲ್ಲ ಸಂಕಟ ಥರ ಆಗ್ತಾಯಿದೆ ಅಂತ. ಮಧ್ಯಾಹ್ನ ಸಾರಿಗೆ ಕೂಡ ನಾನು ನುಗ್ಗೆಕಾಯಿನ ಹೆಚ್ಚಿ ನೆನೆಸಿ ಇಟ್ಟಿದ್ದೀನಿ. ಈಗ ಇದನ್ನು ಕೂಡ ಬೇಯೋದಕ್ಕೆ ಹಾಕಬೇಕು. ನಮ್ಮನೆಯವರಿಗಾಗಿ ಕಾಯ್ತಾ ಇದ್ದೀವಿ ನಾನು ಚಿನ್ನಿ. ಅಷ್ಟೊತ್ತಿಗೆ ಸಣ್ಣದಾಗಿ ಮಳೆ ಕೂಡ ಬರ್ತಾ ಇತ್ತು. ಆಮೇಲೆ ಚಿನ್ನಿ ಯಾವುದೋ ಮೂವಿ ಹಾಕ್ತೀನಿ ಅಂತ ಮೂವಿ ಹಾಕಿದ್ಲು, ಹಾರರ್ ಮೂವಿನ. ನಾನು ಅವಳು ಕುತ್ಕೊಂಡು ಸ್ವಲ್ಪ ಹೊತ್ತು ಮೂವಿ ಕೂಡ ನೋಡಿದ್ವಿ. ಆಮೇಲೆ ನಮ್ಮ ಮನೆಯವರು ಕೂಡ ಬಂದರು.
ಅವರಿನ್ನೂ ಊರಿಂದ ಹೊರಟಿದ್ದೀನಿ ಅಂತ ಫೋನ್ ಮಾಡಿದ್ರು. ಅಷ್ಟೊತ್ತಿಗೆ ಹಂಚಿಟ್ಟೆ, ಯಾಕಂದರೆ ಪಡ್ಡು ಗೊತ್ತಲ್ವ ಲೇಟ್ ಆಗುತ್ತೆ. ಚಿನ್ನಿ ನೀನು ಫಸ್ಟ್ ತಿನ್ನು, ಆಮೇಲೆ ಡ್ಯಾಡಿಗೆ ಹೊಯ್ದು ಕೊಡ್ತೀನಿ ಅಂತ ಹೇಳಿದೆ. ಕರೆಕ್ಟಾಗಿ ಅವಳು ತಿಂತಾ ಇದ್ಲು, ಅಷ್ಟೊತ್ತಿಗೆ ಅವರು ಕೂಡ ಬಂದರು. ಮತ್ತೇನು ಗೊತ್ತಾ, ಚಿನ್ನಿಗೆ ಸಣ್ಣ ಉರಿ ಮಾಡಿ ಗರಿ ಗರಿಯಾಗಿ ಮಾಡಬೇಕಾಗುತ್ತೆ. ಚಾಪಿಂಗ್ ಬೋರ್ಡ್ ಏನಪ್ಪ ಅಂದರೆ ಮಳೆಗಾಲದಲ್ಲಿ ಕಪ್ಪಾಗಿಬಿಡುತ್ತೆ. ಹಾಗಾಗಿ ತೊಳೆದ ತಕ್ಷಣ ನಾನು ಈ ಥರ ಗ್ಯಾಸ್ ಸ್ಟವ್ ಪಕ್ಕ ಇಡ್ತೀನಿ. ಆ ಬಿಸಿಗೆ ಒಂಚೂರು ಬೆಳ್ಳಗಾಗುತ್ತೆ. ನಮ್ಮನೆಯವ್ರು ಒಂದು ಹೊಸ ಐಡಿಯಾ ಕಲ್ತ್ಬಿಟ್ಟಿದೀಯಲ್ಲ ಅಂತ ಹೇಳಿದ್ರು. ತುಂಬ ಜನ ಹೇಳ್ತಾರೆ ತೊಳೆದ ತಕ್ಷಣ ಅದಕ್ಕೆ ಕೊಬ್ಬರಿ ಎಣ್ಣೆ ಎಲ್ಲ ಹಚ್ಚಿ ಇಡಿ ಅಂತ. ರಾತ್ರಿ ಹಾಗೆ ಮಾಡ್ತೀನಿ, ಆದರೆ ಹಗಲು ಟೈಮಲ್ಲಿ ಪದೇ ಪದೇ ಅದನ್ನು ಯೂಸ್ ಮಾಡ್ತಿರ್ತೀವಲ್ವ, ಆವಾಗ ನಾನು ಈ ಪ್ಲ್ಯಾನನ್ನು ಮಾಡ್ತಾಯಿದ್ದೀನಿ. ನಮ್ಮನೆಯವ್ರಿಗೇನು ಗೊತ್ತಾ, ಪೂಜೆ ಮಾಡಬೇಕು ಆ ಥರ ನಾವು ಪೂಜೆ ಪುನಸ್ಕಾರ ಅಂತ ಹೇಳ್ತೀವಲ್ವ, ಆ ಥರದ್ದೆಲ್ಲ ಒಂದು ಐಡಿಯಾನೇ ಇಲ್ಲ ಅವರಿಗೆ. ಏನಾದರೂ ಪೂಜೆ ಮಾಡಿ ಅಂದರೆ ಮತ್ತೆ ಎದುರುಗಡೆ ಹೋಗಿ ನಾನು ಕುತ್ಕೊಬೇಕಾಗತ್ತೆ. ನಾನು ಕುತ್ಕೊಂಡು ಹೇಳ್ಕೊಟ್ರೆ ಪೂಜೆಗಳನ್ನ ಮಾಡ್ತಾರೆ. ಆಮೇಲೆ ಹೇಳ್ತಾರೆ, ನೀನು ಪೂಜೆ ಚೆನ್ನಾಗಿ ಮಾಡ್ತೀಯಲ್ಲ, ನನಗೆ ಅದೇ ಒಂಥರ ಖುಷಿ ಅಂತ ಅನಿಸುತ್ತೆ ಅಂತ ಹೇಳ್ತಾರೆ. ಇವತ್ತು ಅವ್ರು ಬಂದಿದ್ದು ತುಂಬ ಲೇಟಾಗಿತ್ತು, ಹತ್ತತ್ರ 10 ಗಂಟೆ ಆಗಿತ್ತು ಅನಿಸುತ್ತೆ ಆವಾಗ ಬಂದಿದ್ದರು. ನಂದು ಎಲ್ಲ ಕೆಲಸಗಳಾಯಿತು. ಮತ್ತೊಂದು ರೌಂಡು ನನ್ನ ನೆಲ ಒರೆಸಿದ್ದು ಕೂಡ ಆಯಿತು. ಯಾಕಂದರೆ ಅಡುಗೆ ಮಾಡಿದ್ಮೇಲೆ ಗೊತ್ತಲ್ವ, ಮತ್ತೆ ಅಡುಗೆ ಮನೆ ಗಲೀಜಾಗುತ್ತೆ. ಹಾಗಾಗಿ ಅದನ್ನು ಕೂಡ ಕ್ಲೀನ್ ಮಾಡಿದೆ. ಹಾಗೆಯೇ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಯಾಕಂದರೆ ತುಂಬ ಆಗೋಯ್ತು. ಇದ್ರ ನೆಕ್ಸ್ಟ್ ಏನೂ ಇಲ್ಲ, ಒಂದು ಅನ್ನ ಒಂದು ಸಾರು ಮಾಡ್ಕೊತೀವಿ ಅಷ್ಟೇ. ಕೊನೆ ಆಷಾಢ ಶುಕ್ರವಾರದ ಪೂಜೆ ಕೂಡ ಆಯಿತು. ಇನ್ನೇನು ಶ್ರಾವಣ ಶುರುವಾಗುತ್ತೆ. ಶ್ರಾವಣದಲ್ಲಿ ಮಂಗಳಗೌರಿ ಪೂಜೆ ವಾರ ವಾರ ಇದೇ ಥರ 4 ವಾರ ಬರುತ್ತೆ. ಈ ವಾರ ಈ ಸಲ ಎಷ್ಟು ಸಿಕ್ಕಿದೆಯೋ ನನಗೂ ಗೊತ್ತಿಲ್ಲ, ನಾನು ಕ್ಯಾಲೆಂಡರ್ ನೋಡಿಲ್ಲ. ಇಲ್ಲ ಅಮ್ಮ ಯಾರೋ ಚಿಕ್ಕಮ್ಮ ಯಾರನ್ನಾರು ಕೇಳ್ತೀನಿ. ನಾನು ನೋಡೋದಕ್ಕಿಂತ ನಾನು ಯಾರನ್ನಾರು ಕೇಳಿ ಪೂಜೆ ಮಾಡೋದೇ ಸ್ವಲ್ಪ ಜಾಸ್ತಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.